ಇದೀಗ ಮತ್ತೊಬ್ಬ ಸಮಾಜ ಸೇವಕರಾದಂತಹ ನಮ್ಮ ನಮ್ಮ ಸಮುದಾಯದಲ್ಲಿ ಹೆಚ್ಚು ಒಬ್ಬ ಅಂದ್ರೆ ಬಿಡದಿ ರಾಮನಗರದಲ್ಲಿ ಇದ್ದುಕೊಂಡು ಅಲ್ಲಿನ ಒಂದು ಒಂದು ಪ್ರತಿಷ್ಠಿತವಾದಂತಹ ಪಕ್ಷ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾದಂಥವರು ನಮ್ಮ ರಾಮನಗರ ಜಿಲ್ಲೆ ನಮ್ಮವರೇ ಆದಂಥ ನನ್ನ ಅಣ್ಣನ ಮಗ ಶ್ರೀಯುತ ಶ್ರೀಕಂಠಯ್ಯ ಅವರು ದಯಮಾಡಿ ವೇದಿಕೆಗೆ ಬರಬೇಕು. ಅವರಿಗೆ ಒಂದು ಸನ್ಮಾನವನ್ನ ಮಾಡಬೇಕು ಅಂತ ಗೋವಿಂದಹಳ್ಳಿ ಕೃಷ್ಣೇಗೌಡರಲ್ಲಿ ನಾನು ಕೇಳ್ಕೊಳ್ತಾ ಇದ್ದೀನಿ. ಇವರು ನಮ್ಮ ನಮ್ಮವರೇ ಆದಂಥವರು, ನಮ್ಮ ಜಂಗಮರ ಪಾಳ್ಯದಲ್ಲಿ ರಾಮನಗರ ತಾಲೂಕು ಬಿಡದಿ ಗೋಪಳ್ಳಿಯಲ್ಲಿ ಇರ್ತಕ್ಕಂಥವರು. ಒಬ್ಬ ರೈತಾಪಿ, ಅಂದ್ರೆ ರೈತ ಅಂದ್ರೆ ನಿಜಕ್ಕೂ ನಿಜ ಜೀವನದಲ್ಲಿ ಅವರು ರೈತನೇ, ರೈತರಾಗಿ ಸೇವೆ ಸಲ್ಲಿಸೋದ್ರ ಜೊತೆಗೆ ಸಮಾಜ ಸೇವೆ ಕೂಡ ಮಾಡ್ತಾ ಬಂದಿದ್ದಾರೆ. ಹಾಗಾಗಿ ಈ ವೇದಿಕೆಗೆ ಅವರನ್ನ ಗೌರವಿಸುವುದು ನಮಗೆಲ್ಲರಿಗೂ ಸಂತಸ ತಂದಿದೆ.